ನಮಸ್ತೆ ಪ್ರೀತಿಯ ವೀಕ್ಷಕರೇ. ಆ ತಾಯಿಗೆ ತುಂಬ ಒತ್ತಡ ಇತ್ತು. ಮನೆ ಕೆಲಸ ಮಾಡಬೇಕು, ಮಗುನ ನೋಡ್ಕೊಬೇಕು, ಯಾರೂ ಇಲ್ಲ, ಏನೇನೋ ಪ್ರಾಬ್ಲಮ್ಮು, ಗಂಡನ ಪ್ರಾಬ್ಲಮ್ಮು, ಅತ್ತೆ ಮನೆ ಪ್ರಾಬ್ಲಮ್ಮು, ವೈಯಕ್ತಿಕವಾಗಿ ಏನೇನೋ ಆಸೆಗಳಿದ್ವು, ಅದು ಯಾವುದೂ ಈಡೇರಲಿಲ್ಲ. ಆ ಒತ್ತಡ, ಈ ಒತ್ತಡದಿಂದ ನರಳ್ತಾ ಇರುವಂತಹ ತಾಯಿಗೆ ಒಂದು ದಿವಸ ಮಗು ತುಂಬ ಜೋರಾಗಿ ಅತ್ತು ಹಠ ಮಾಡಿಬಿಡುತ್ತೆ. ಆ ಮಗುವಿನ ಹಠವನ್ನು ನಿಭಾಯಿಸೋದಕ್ಕೆ ಸಪೋರ್ಟಿಗೆ ಅಂತ ಆ ತಾಯಿಗೆ ಯಾರೂ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ತಾಯಿ ಏನು ಮಾಡ್ಬಿಡ್ತಾಳೆ, ಅವಳು ಮಾನಸಿಕವಾಗಿ ಸ್ಥಿಮಿತತೆಯನ್ನು ಕಳೆದುಕೊಂಡು ಆ ಮಗುವನ್ನು ಎತ್ತಿ ತನ್ನ ಅಪಾರ್ಟ್ಮೆಂಟ್ ಬಾಲ್ಕನಿಯಿಂದ ಕೆಳಗೆ ಎಸೆದು ತಾನೂ ಹಾರಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾಳೆ. ಈ ಥರ ಒಂದು ಎಕ್ಸ್ಟ್ರೀಮ್ ಕೇಸು ನಡೆಯುತ್ತೆ ಯಾವಾಗ ತುಂಬ ಒತ್ತಡ ಇದ್ದಾಗ. ಹಾಗಿದ್ರೆ ಈ ಒತ್ತಡವನ್ನು ನಿಭಾಯಿಸೋದು ಹೇಗೆ, ಅದನ್ನು ಮೂಲದಿಂದ ತೆಗೆದುಹಾಕೋದು ಹೇಗೆ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಕೌಶಲ್ಯಗಳನ್ನು ಇಲ್ಲಿ ತಿಳಿಸ್ಕೊಡ್ತೀನಿ. ಆದ್ರಿಂದ ಈ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಉಪಯೋಗ ತೆಗೆದುಕೊಳ್ಳಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹೇಳ್ತಾ ಇದ್ದೀನಲ್ಲ, ಆ ತಾಯಿಗೆ ಅದೆಂತೆಂತಹ ಒತ್ತಡ ಇತ್ತು ಅಂತ ನಾನು ನಿಮ್ಗೆ ಹೇಳಿದೆ. ಅದೇ ಥರ ಜೀವನದಲ್ಲಿ ಬಹಳಷ್ಟು ಒತ್ತಡ ಇರುತ್ತೆ. ಕೆಲಸದಲ್ಲಿ ಒತ್ತಡ, ನೀ ಯಾವುದೋ ಸಂಬಂಧದಲ್ಲಿ ಒತ್ತಡ, ಆರ್ಥಿಕ ಒತ್ತಡ, ಒಳಗಡೆ ಮಾನಸಿಕ ಒತ್ತಡ, ಏನೇನೋ ಒತ್ತಡಗಳಿರ್ತವೆ. ಈ ಒತ್ತಡಗಳನ್ನು ನಿಭಾಯಿಸೋದಕ್ಕೆ ಮೂಲದಲ್ಲಿ ಬಹಳ ವರ್ಕೌಟ್ ಮಾಡಬೇಕಾಗತ್ತೆ. ಅಂದರೆ ಕೆಲಸವನ್ನು ನೀವು ಮಾಡ್ತಲೇ ನಿಮ್ಮ ಜೀವನದ ದಿನನಿತ್ಯದ ಚಟುವಟಿಕೆಗಳನ್ನು ನಿಭಾಯಿಸ್ತಲೇ ನಿಮ್ಮ ಮೂಲದಲ್ಲಿ ಇರುವಂತಹ ಒತ್ತಡಗಳನ್ನು ನಿವಾರಿಸಬೇಕು. ಅದು ಹೇಗೆ? ಮೊಟ್ಟ ಮೊದಲನೇದಾಗಿ ನಿಮ್ಮ ಒತ್ತಡದ ಕಾರಣಗಳನ್ನು ನೀವು ಗುರುತಿಸಬೇಕು. ಈ ಬಗ್ಗೆ ನಾನು ಒಂದು ವಿಡಿಯೋವನ್ನು ಮಾಡಿದ್ದೀನಿ, ಅದ್ರ ಲಿಂಕ್ ಲಿಂಕನ್ನು ನಿಮ್ಗೆ ಹಾಕಿದ್ದೀನಿ. ಯಾವ್ಯಾವ ರೀತಿಯ ಒತ್ತಡ ಇರುತ್ತೆ, ಆ ಒತ್ತಡದಿಂದ ಏನೇನಾಗುತ್ತೆ, ಅದ್ರ ಬಗ್ಗೆ ನಾನು ವಿವರವಾಗಿ ಹಾಕಿದ್ದೀನಿ. ಆದ್ರಿಂದ ಇವತ್ತು ಅದನ್ನು ಇಲ್ಲಿ ಹೇಳೋದಿಲ್ಲ. ಮೊಟ್ಟ ಮೊದಲನೇದಾಗಿ ನಿಮ್ಮ ಒತ್ತಡಕ್ಕೆ ಕಾರಣಗಳನ್ನು ಗುರುತಿಸಬೇಕು. ಈ ಗುರುತಿಸಿದ ಕಾರಣಗಳು ಯಾವುದೇ ಇದ್ರೂ ಯಾವುದೇ ಇದ್ರೂ ತುಂಬ ಸರಿ ನಮ್ಮ ಮನಸ್ಸಿಗೆ ಗೊತ್ತಿರುತ್ತೆ. ಉದಾಹರಣೆಗೆ ಯಾರದ್ದೋ ಬಗ್ಗೆ ಅಸಮಾಧಾನ ಇರುತ್ತೆ, ಗಂಡನ ಬಗ್ಗೆ, ಅತ್ತನ ಬಗ್ಗೆ, ಯಾವುದಾದ್ರೂ ಬಗ್ಗೆ ಒಂದು ಅಸಮಾಧಾನ ಇರುತ್ತೆ. ಆ ಅಸಮಾಧಾನ ನಿಮ್ಗೆ ಇದೆ ಅನ್ನೋದನ್ನ ನಿಮ್ಗೆ ಒಪ್ಕೊಳ್ಳೋಕೆ ಆಗೋದಿಲ್ಲ. ಯಾಕಂದ್ರೆ ನೀವು ತುಂಬ ಮಹಾನ್ ಅಂತ ನಿಮಗೆ ನೀವೇ ಅಂದ್ಕೊಳ್ತಾ ಇರ್ತೀರ. ಆದರೆ ನಿಮ್ಮ ನೀವು ಒಬ್ಬ ಮನುಷ್ಯರು, ನಿಮಗೂ ಆ ಥರ ಭಾವನೆಗಳು ಬರಬಹುದು.
ಇದನ್ನು ಒಪ್ಕೊಳ್ಳೋದಕ್ಕೆ ನಿಮ್ಗೆ ಎಷ್ಟೋ ಸಾರಿ ಸಾಧ್ಯ ಆಗೋದಿಲ್ಲ. ಈ ಥರ ಸಣ್ಣ ಸಣ್ಣ ಭಾವನಾತ್ಮಕ ಘರ್ಷಣೆಗಳು ಒಳಗಡೆ ಏನಿರ್ತವೆ ಅವು ಹೊರಗಡೆ ಇರುವಂತಹ ಒತ್ತಡದಿಂದ ಫ್ಯೂಯಲ್ ಅಪ್ ಆಗ್ತವೆ, ಅಂದರೆ ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳೋದು ಮೊಟ್ಟ ಮೊದಲನೆಯ ಹೆಜ್ಜೆ. ಈ ಒತ್ತಡವನ್ನು ಸಂಪೂರ್ಣವಾಗಿ ನಿಭಾಯಿಸೋದು, ನಿರ್ವಹಿಸೋದು, ನಿರ್ಮೂಲನೆ ಮಾಡೋದು ಯಾವಾಗಂದರೆ ಮೊಟ್ಟ ಮೊದಲನೇದಾಗಿ ನಿಮ್ಮ ಒತ್ತಡದ ಕಾರಣವನ್ನು ಗುರುತಿಸೋದು, ಗ್ರಹಿಸೋದು, ಗುರುತಿಸೋದು. ಎರಡನೇದು, ನೀವು ಆ ಒತ್ತಡವನ್ನು ಹೇಗೆ ನಿಭಾಯಿಸೋದು ಅಂತ ತಲೆ ಕೆಡಿಸ್ಕೊಳ್ಳೋದಲ್ಲ, ಮೊಟ್ಟ ಮೊದಲನೇದಾಗಿ ಒಪ್ಪಿಕೊಳ್ಳೋದು. ಎಸ್, ನಾನು ಹೇಳ್ದೆ ಅಲ್ಲ, ನನಗೆ ಒತ್ತಡ ಇದೆ, ನನಗೆ ಆ ಥರ ಭಾವನೆ ಇದೆ, ನನಗೆ ಹೊಟ್ಟೆ ಕಿಚ್ಚಿದೆ, ನನಗೆ ಅಸಮಾಧಾನ ಇದೆ, ನನಗೆ ಸಿಟ್ಟಿದೆ, ನನಗೆ ಈ ಘರ್ಷಣೆಗಳೆಲ್ಲದರ ಬಗ್ಗೆ ಒಂದು ಫ್ರಸ್ಟ್ರೇಷನ್ ಇದೆ, ಇದನ್ನ ನೀವು ಒಪ್ಪಿಕೊಳ್ಳೋದು ಎರಡನೇ ಹಂತ. ತುಂಬ ಸಾರಿ ಒಪ್ಪಿಕೊಳ್ಳದೆ ಬೇರೆಯವ್ರ ಮೇಲೆ ಎತ್ತಾಕೊಂಡು ಇನ್ನೇನೋ ಒಂದು ಸಂಘರ್ಷ ಆಗಿ ಅದು ಒಂದು ಫ್ಯೂಯಲ್ ಅಪ್ ಆಗಿ ಏನೇನೋ ದೊಡ್ಡ ದೊಡ್ಡ ಅನಾಹುತಗಳು ಆಗುತ್ತವೆ. ಅದು ಆಗಬಾರ್ದು. ಲೈಕ್ ಒಂದು ಸೆಲ್ಫ್ ಡಿಸ್ಟ್ರಾಯ್, ಆತ್ಮಹತ್ಯೆ ಅಥವಾ ಕೊಲೆ, ಇದ್ರ ಬಗ್ಗೆ ನೀವು ಮನಃಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದಾಗ ಹೆಚ್ಚಿನ ಸಂದರ್ಭದಲ್ಲಿ ಈ ಒತ್ತಡಗಳು ಮತ್ತು ಒತ್ತಡಗಳಿಂದ ಮುಕ್ತಿ ಪಡೆಯೋದು ಗೊತ್ತಾಗದ ಆ ಮನಸ್ಸು ಆ ಹೊತ್ತಿಗೆ ಆ ರೀತಿ ರಿಯಾಕ್ಟ್ ಮಾಡುತ್ತೆ. ಈ ಥರದೆಲ್ಲ ಘಟಿಸಬಾರ್ದು ಅಂತಂದಾಗ ನಿಭಾಯಿಸುವುದನ್ನು, ನಿರ್ಮೂಲನೆ ಮಾಡುವುದನ್ನು ಮನಸ್ಸು ಕಲಿಬೇಕು. ಅದಕ್ಕೆ ನಾನು ಈ ಟಿಪ್ಸ್ ಕೊಡ್ತಾ ಇರೋದು. ಎರಡನೇದೇನೆಂದರೆ, ನೀವು ನಿಮ್ಮ ಮನಸ್ಸಿನಲ್ಲಿ ಆಗ್ತಿರುವ ಸಂಘರ್ಷವನ್ನು ಒಪ್ಪಿಕೊಳ್ಳೋದು. ಆ ಒಪ್ಪಿಕೊಂಡಂಥದ್ದನ್ನು ಏನು ಸಂಬಂಧಕ್ಕೋ ಅಥವಾ ಆರ್ಥಿಕತೆಗೋ ಅಥವಾ ಇನ್ಯಾರೋ ಸಿಬ ಸಿಬ್ಲಿಂಗ್ಸ್ ಅಂದರೆ ಸಹೋದರಿ ಸಹೋದರ, ಆಮೇಲೆ ಇರ್ತ ಕಾಂಪಿಟೇಟರ್ಸ್ ಅಂತ ನೀವು ಅಂದ್ಕೊಂಡಿರ್ತೀರ, ಅವ್ರಿಗಿಂತ ನೀವು ಹಿಂದಿದ್ದೀರಾ ಅಂತ ನೀವು ಅಂದ್ಕೊಂಡಾಗಲೂ ಕೂಡ ಅದೊಂದು ಒತ್ತಡ. ಈ ಥರ ಒತ್ತಡಗಳ ಕಾರಣಗಳು ನಿಮ್ಗೆ ಅರ್ಥ ಆದಾಗ, ಒಪ್ಕೊಂಡಾಗ ಅವ್ರನ್ನೇ ಮುಗಿಸ್ಬಿಡೋದ ಅಲ್ಲ. ನಾನು ಅದನ್ನು ಹೇಳಿದ್ದೀನಿ, ನಿಮ್ಮ ಒತ್ತಡದಲ್ಲಿ ಕೋಪ, ದ್ವೇಷ, ಅಸೂಯೆಯನ್ನು ಹೇಗೆ ನಿಭಾಯಿಸೋದು ಅನ್ನೋದೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕಿ ಗುರುವಾರಗಳನ್ನು ಹಾಕಿದ್ದೀನಿ, ಅದರಲ್ಲಿ ನೋಡಿ. ಸೊ ಆ ನಿಮ್ಮೊಳಗಡೆ ಆ ನಕಾರಾತ್ಮಕತೆಯನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ನೀವು ಮೊಟ್ಟ ಮೊದಲನೇ ಹೆಜ್ಜೆ ಇಡಬೇಕು. ಎರಡನೇದು, ನಿಮ್ಮ ಸುತ್ತಲೂ ಹೊರಗಡೆಯಿಂದ ತುಪ್ಪ ಹಾಕ್ತಾ ಇರುತ್ತಲ್ಲ ನಿಮ್ಮೊಳಗಡೆಯ ಬೆಂಕಿಗೆ, ಆ ಒತ್ತಡಗಳು, ಉದಾಹರಣೆಗೆ ಆರ್ಥಿಕ ಪರಿಸ್ಥಿತಿ ತೊಂದರೆ ಇದ್ರೆ ಅದಕ್ಕೆ ಅಲ್ಲಿ ಇಲ್ಲಿ ಸಾಲ ಮಾಡಿ ನೀವು ಸಮಾಧಾನ ಪಡ್ಕೊಳ್ಳೋ ಬದಲು ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡಿ ನಿಮ್ಮ ಆರ್ಥಿಕ ಮೂಲವನ್ನು ಹೇಗೆ ತುಂಬಿಸ್ಕೋಬೋದು, ಹೇಗೆ ಸರಿ ಮಾಡಿಸ್ಕೋಬೋದು, ಹೇಗೆ ಯಾರ್ಯಾರ ಸಹಕಾರವನ್ನು ಪಡೆದುಕೊಳ್ಬೋದು, ಇದನ್ನೆಲ್ಲ ವರ್ಕೌಟ್ ಮಾಡಿಬಿಟ್ಟು ನನ್ನ ಬುಧವಾರಗಳ ವಿಡಿಯೋಗಳನ್ನು ನೋಡಿ. ಅಲ್ಲಿ ನಾನು ಆರ್ಥಿಕ ಸಬಲೀಕರಣದ ಬಗ್ಗೆ ಮಾತನಾಡ್ತೀನಿ. ಆ ಥರ ನೀವು ಆರ್ಥಿಕ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೇಕು. ಅದೇ ಥರ ಸಂಬಂಧ, ಕೆಲಸ, ಪ್ರತಿಯೊಂದರಲ್ಲೂ ಒತ್ತಡ ಇರುತ್ತಲ್ಲ, ಆ ಒತ್ತಡಕ್ಕೆ ಏನು ಕಾರಣ, ನಿಮ್ ನೀವು ಕಾರಣನ ಅಥವಾ ಸಂಸ್ಥೆ ಕಾರಣ, ಉದಾಹರಣೆಗೆ ಕೆಲಸದಲ್ಲಿ ಸಹೋದ್ಯೋಗಿಗಳ ಕಾರಣ, ಆ ಥರ ಅಲ್ಲಿ ಒಂದು ಮುಕ್ತವಾದ ಮಾತುಕತೆಯಿಂದ ನಿಮ್ಮ ಆ ಒತ್ತಡಕ್ಕೆ ಕಾರಣವಾದಂತಹ ಪರಿಸ್ಥಿತಿಯನ್ನ ಸುಧಾರಿಸ್ಕೋಬೇಕು. ಈಗ ನಿಮ್ಗೆ ಗೊತ್ತಾಯ್ತಲ್ಲ ಯಾವ ಥರ ನೀವು ಈ ಒಂದು ಒತ್ತಡಗಳಿಂದ ಮುಕ್ತಿ ಪಡಿಬೇಕು ಅಂತ. ಸೊ ಇದೇ ಥರ ನೀವು ಯಾವುದೇ ಸಂಬಂಧ ಇರಲಿ, ಕೆಲಸ ಇರಲಿ, ಆರ್ಥಿಕತೆ ಇರಲಿ, ಸಾಮಾಜಿಕವಾಗಿರಲಿ, ಆಂತರಿಕವಾಗಿರಲಿ, ಇದೆಲ್ಲ ಒತ್ತಡವನ್ನು ನೀವು ಈ ರೀತಿ ನಿಭಾಯಿಸಿದಾಗ ಯಾವುದೇ ಒತ್ತಡವನ್ನು ಸಂಪೂರ್ಣವಾಗಿ ಎಷ್ಟೋ ಸಾರಿ ನಿಮ್ಮ ಕೈಲಿರೋದಿಲ್ಲ ನಿರ್ಮೂಲನೆ ಮಾಡೋದು, ಅಥವಾ ಈಗ ಒಂದು ತಕ್ಷಣ ಆಗುವಂತಹ ಕ್ರಿಯೆ ಆಗಿರೋದಿಲ್ಲ, ಅದಕ್ಕೆ ಟೈಮ್ ತಗೊಳುತ್ತೆ. ಆ ಟೈಮ್ ತಗೊಳ್ಳುವಾಗ ನಿಮ್ಗೊಂದು ತಾಳ್ಮೆ ಬೇಕಾಗುತ್ತೆ. ಆ ತಾಳ್ಮೆ ಯಾವುದು ಕೊಡುತ್ತೆ ಅಂತಂದ್ರೆ ನಿಮ್ಮ ಈ ಪ್ರಯತ್ನಗಳು ಕೊಡ್ತವೆ. ಯಾವಾಗ ನಿಮ್ಮ ಮನಸ್ಸು ನಿಮ್ಮ ದೌರ್ಬಲ್ಯವನ್ನ ಒಪ್ಪಿಕೊಂಡು ಅದಕ್ಕೆ ಜೊತೆ ಹೋರಾಡೋದಕ್ಕೆ ಸಿದ್ಧ ಆಗುತ್ತೆ, ಆವಾಗ ಅರ್ಧ ಯುದ್ಧವನ್ನು ನೀವು ಗೆದ್ದ ಹಾಗೆ. ಈ ಮಾನಸಿಕ ಸ್ವಾಸ್ಥ್ಯತೆ ಇರೋದು ಅಲ್ಲಿ. ಒತ್ತಡವನ್ನ ನಿಭಾಯಿಸಿ ನಿರ್ವಹಿಸಿ ಅದನ್ನ ಗೆಲ್ಲುವ ಶಕ್ತಿ ಯಾರಿಗೆ ಹೆಚ್ಚುತ್ತಾ ಹೋಗುತ್ತೆ, ಹೆಚ್ಚುತ್ತಾ ಹೋಗುತ್ತೆ, ಅವರು ಜೀವನದ ಯುದ್ಧಗಳಲ್ಲಿ ಸ್ಟಾಗ್ನೆಟ್ ಆಗಿ, ಅಂದ್ರೆ ನಿರಂತರವಾಗಿ ಆ ಹೋರಾಟವನ್ನ ನಡೆಸಿ ಗೆಲ್ಲಬಲ್ಲವರಾಗಿರ್ತಾರೆ. ಅಂಥವರೇ ನಾಯಕರಾಗ್ತಾರೆ, ಅಂಥವರೇ ಜೀವನದಲ್ಲಿ ಗೆಲ್ತಾರೆ. ಹಾಗಾಗ್ಲಿ ಅನ್ನುವ ಆ ಒಂದು ಆಶಯದೊಂದಿಗೆ ಈ ಸಂಚಿಕೆಯನ್ನ ಮಾಡಿದ್ದೀನಿ. ಅದು ನಿಮಗೆ ಇದು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.